ಈ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗಿದ್ದಾರೆ. ತ್ರಿಮೂರ್ತಿಗಳ ಒಂದು ಸ್ವರೂಪವೇ ಈ ಶನಿದೇವರು. ದಯವಿಟ್ಟು ಎಲ್ಲರೂ ಗಮನಿಸಿ. ಇದು ಏನಪ್ಪಾ ಅಂತ ಹೇಳಿದ್ರೆ ಒಂದು ಪ್ರಕೃತಿಯ ಒಂದು ರಹಸ್ಯ ಇದು. ಮೇಷರಾಶಿಗೆ ಇವಾಗ ಪ್ರಾರಂಭ. ನಮಗೆ ಶನಿ ಸರಿ ಇಲ್ಲದೆ ಇದ್ರೂ ಕೂಡ ಗುರುಬಲ ಇದ್ರೆ ನಮಗೆ ಆ ಮಹಾನುಭಾವನನ್ನ ತಡೀತಾನ. ವೃಷಭ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. 5/4/2024 ಶನಿವಾರ ಪ್ರಾತಃ ಕಾಲ. ಮಿಥುನ ರಾಶಿಯವರಿಗೆ ದಶಮಸ್ಥ ಶನಿ, ತೈಲಾಭಿಷೇಕ, ಪಂಚಾಮೃತಾಭಿಷೇಕ, ನವಗ್ರಹ ಶಾಂತಿ. ಕಟಕ ರಾಶಿಗೆ ಇಲ್ಲಿ ನವಮ ಶನಿ ಅಂತ ಕೊಟ್ಟಿದ್ದೀನಿ. ಮಹಾನುಭಾವನ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದ್ದೀನಿ. ಸಿಂಹ ರಾಶಿಗೆ ಅಷ್ಟಮ ಶನಿ ಅಂತಿದೆ. ಅಂತ ಅವರಿಗೆ ಮಹಾನುಭಾವನೆ ಎಲ್ಲ ಯಾವ ಗ್ರಹಗಳು ಕೂಡ ಅವರಿಗೆ ತೊಂದರೆ ಆಗೋದಿಲ್ಲ. ತುಲಾ ರಾಶಿಗೆ ತುಂಬಾ ಅದ್ಭುತವಾಗಿದೆ. ವೃಶ್ಚಿಕ ರಾಶಿ ಎಲ್ಲಿ ಬರುತ್ತಪ್ಪ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಬರುತ್ತೆ ವೃಶ್ಚಿಕ. ಧನುಸ್ಸು ರಾಶಿಗೆ ಅರ್ಧಾಷ್ಟಮ ಶನಿ ಅಂತ ಹೇಳ್ತಾರೆ. ಈ ಮಕರ ರಾಶಿಗೆ ಮಹಾನುಭಾವನು 7, ಕುಂಭರಾಶಿಗೆ ಸಾಡೆ ಸಾತಿ ಇದೆ. ಈ ಮೀನ ರಾಶಿಯಲ್ಲಿ ಇವಾಗ ಮಹಾನುಭಾವನು ಮೊನ್ನೆ 29ನೇ ತಾರೀಕು. ಇದಕ್ಕೆ ಯಾವ ರೀತಿಯಾಗಿ ನಾವು ಶಾಂತಿ ಕಾರ್ಯಗಳು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತೀವಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತ್ವಂ ನಮಾಮಿ ಶನೈಶ್ಚರಂ. ಎಲ್ಲ ವೀಕ್ಷಕರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ತಾರೀಕು 29/3/2024ರಂದು ರಾತ್ರಿ 9 ಗಂಟೆ ಮೇಲೆ ಶ್ರೀ ಶನೈಶ್ಚರ ಸ್ವಾಮಿಯು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡಿರುತ್ತಾನೆ. ಆ ಒಂದು ಸಂದರ್ಭ ಅಂತಕ್ಕಂಥದ್ದು ಪ್ರಪಂಚಕ್ಕೆಲ್ಲ ತುಂಬ ಭಯದ ವಾತಾವರಣವೇ ಇತ್ತು. ಈ ಪ್ರಪಂಚದಲ್ಲಿ ಈ ಮಹಾನುಭಾವನು ಯಾವಾಗ ಯಾವ ರಾಶಿಗೆ ಪ್ರವೇಶ ಮಾಡ್ತಾನೋ ಅಂತಹ ಒಂದು ಸಂದರ್ಭದಲ್ಲಿ ಜಗತ್ತಿನಲ್ಲಿ ನಾವು ಊಹಿಸಿರ್ತಕ್ಕಂತಹ ಒಂದು ಘಟನೆಗಳು ಸಂಭವಿಸಿರುತ್ತೆ. ಚೂರು ಒಂದಿನ ಇಂಚೆ ಆಗ್ಬೋದು, ಮುಂಚೆ ಆಗ್ಬೋದು. ಇದು ಏನಪ್ಪಾ ಅಂತ ಹೇಳಿದ್ರೆ ಒಂದು ಪ್ರಕೃತಿಯ ಒಂದು ರಹಸ್ಯ ಇದು. ಆ ಮಹಾತ್ಮನಿಗೆ, ನೀಲಾಂಜನನಿಗೆ ಅಷ್ಟು ಒಂದು ಅಪಾರವಾಗಿರ್ತಕ್ಕಂಥ ಶಕ್ತಿ ನವಗ್ರಹಗಳಲ್ಲಿ ಆ ಶನೈಶ್ಚರನಲ್ಲಿ ಅಡಗಿರುತ್ತೆ. ತ್ರಿಮೂರ್ತಿಗಳ ಒಂದು ಸ್ವರೂಪವೇ ಈ ಶನಿದೇವರು. ಕೃತಯುಗದಲ್ಲಿ ದೇವತೆಗಳು, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನು, ದ್ವಾಪರ ಯುಗದಲ್ಲಿ ಕೃಷ್ಣ ಪರಮಾತ್ಮನು, ಅದೇ ರೀತಿಯಾಗಿ ಕಲಿಯುಗದಲ್ಲಿ ನವಗ್ರಹಗಳಿಗೆ ಅಪಾರವಾಗಿರತಕ್ಕಂಥ ಒಂದು ಶಕ್ತಿ ಇರುತ್ತೆ. ಆ ಒಂದು ನವಗ್ರಹಗಳು ಚಲನೆಯಿಂದ ಉಂಟಾಗಿರ್ತಕ್ಕಂಥ ಒಂದು ಕಾರ್ಯದಲ್ಲಿ ನಮ್ಮ ಒಂದು ರಾಶಿಗಳ ಮೇಲೆ ಪ್ರಭಾವ ಬೀರುತ್ತೆ. ಇದು ಸತ್ಯ. ಆ ರೀತಿಯಾಗಿ ಈ ಶನಿದೇವರು 12 ರಾಶಿಗಳಲ್ಲಿ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಇದು ದ್ವಾದಶ ರಾಶಿಗಳು. ಒಂದೊಂದು ರಾಶಿಗೆ 30 ಡಿಗ್ರಿ ಪ್ರಕಾರ 360 ಡಿಗ್ರಿ ಈ 12 ರಾಶಿಗಳಲ್ಲಿ ಇರುತ್ತೆ. ಒಂದು ರಾಶಿಗೆ ಮೇಷರಾಶಿ ತಗೊಂಡಾಗ 30 ಡಿಗ್ರಿ ಬರುತ್ತೆ. ಯಾವಾಗ ಈ ಮಹಾನುಭಾವನು ಈ 360 ಡಿಗ್ರಿನೂ ಕೂಡ ಸಂಚಾರ ಮಾಡಬೇಕು ಅಂತ ಹೇಳಿದ್ರೆ 30 ವರ್ಷ ತಗೊಳ್ತಾನೆ. ನಮ್ಮ ಒಂದು ಜನ್ಮರಾಶಿಗೆ ಮಹಾನುಭಾವನು ಬರಬೇಕಾಗಿದ್ರೆ 30 ವರ್ಷ ಸಮಯ ಬೇಕಾಗುತ್ತೆ. ಇವಾಗ ಮೊನ್ನೆ ಇತ್ತೀಚೆಗೆ ಕುಂಭರಾಶಿಯಿಂದ ಮೀನರಾಶಿಗೆ ಸ್ವಾಮಿ ಪ್ರವೇಶ ಆಗಿರೋದ್ರಿಂದ ಈ ಒಂದು ರಾಶಿಗಳಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಕೂಡ ಯಾವ ರೀತಿಯಾಗಿ ನಮಗೆ ಲಾಭದಾಯಕ, ಯಾವ ರೀತಿಯಾಗಿ ನಷ್ಟ ಅಂತಕ್ಕಂಥದ್ದನ್ನು ನಾವು ಅದರ ಒಂದು ಕುಂಡಲಿ ಮುಖೇನ ನಾವು ಮುಂದೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಈ ಒಂದು ಚಾರ್ಟು ದಯವಿಟ್ಟು ಎಲ್ಲರೂ ಗಮನಿಸಿ. ಇದು ರಾಶಿ ಕುಂಡಲಿ ಅಂತ ಹೇಳ್ಬಿಟ್ಟು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ಇವಾಗ 12 ರಾಶಿಗಳಲ್ಲಿ ಮಹಾನುಭಾವನು ಇತ್ತೀಚೆಗೆ ಈ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗಿದ್ದಾರೆ. ಮೀನರಾಶಿಗೆ ಪ್ರವೇಶ ಆಗಿದ್ದಾರೆ. ನಾನು ಆವಾಗಲೇ ಹೇಳಿದೆ, ಈ 12 ರಾಶಿಗಳನ್ನು ಕೂಡ ಮಹಾನುಭಾವನು ಒಂದೊಂದು ಮನೆಗೂ ಬರಬೇಕಾಗಿದ್ರೆ 30 ವರ್ಷ ಸಮಯ ಬೇಕಾಗತ್ತೆ ಅಂತೇಳಿ. ಒಂದು ಮನೆಯಲ್ಲಿ 2.5 ವರ್ಷ, ಕನಿಷ್ಠ ಪಕ್ಷ 2.5 ವರ್ಷ ಆತನ ಒಂದು ಚಲನೆ. ಕೆಲವೊಂದು ಬಾರಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಮುಂದೆ ಹೋಗೋದು ವಕ್ರ ದೃಷ್ಟಿಯಿಂದ ಇಂಚು ಮುಂಚಾದಾಗ ಇನ್ನ ಒಂದು ನಮಗೆ 6 ತಿಂಗಳು 1 ವರ್ಷ ಹೆಚ್ಚು ಕಾಲ ಒಂದು ರಾಶಿಯಲ್ಲಿ ಆತ ಉಳಿತಾನೆ. ಇಲ್ಲಿ ಮೇಷಾದಿ ದ್ವಾದಶ ರಾಶಿಗಳಲ್ಲಿ ನಾವು ತಗೊಂಡಾಗ ನೋಡಿ, ಮೇಷ ರಾಶಿಗೆ ಸಾಡೆ ಸಾತಿ ಶನಿ ಇದೆ. ಅಲ್ಲಿಗೆ ಮೇಷರಾಶಿಗೆ ಇವಾಗ ಪ್ರಾರಂಭ. ಮಹಾನುಭಾವ 12ನೇ ಮನೆಯಲ್ಲಿರೋದ್ರಿಂದ ಮೇಷರಾಶಿಯವರಿಗೆ 7.5 ವರ್ಷ ಸಾಡೆ ಸಾತಿ ಅಂತ ಹೇಳಿದ್ರೆ ಶನಿದೇವರ ಒಂದು ದೋಷ ಇದೆ ಅಂತ ಹೇಳಿ. ಮತ್ತೆ ಮೇಷ ಆದ ನಂತರ ವೃಷಭ ರಾಶಿ ಇದೆ. ಇವರಿಗೆ ವೃಷಭ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಯಾಕಂತ ಹೇಳಿದ್ರೆ ಅವರಿಗೆ ಗುರು ಬೇರೆ 2 ವರ್ಷದಿಂದ ಸರಿ ಇರಲಿಲ್ಲ. ಮೇ 15 ನಂತರ ತುಂಬಾ ಅದ್ಭುತವಾಗಿ ಮೇಷರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಅವರ ಕೆಲಸ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುತ್ತೆ ಅವರಿಗೆ. ಮತ್ತೆ ಮಿಥುನ ರಾಶಿಯವರಿಗೆ ದಶಮಸ್ಥ ಶನಿ. ದಶಮಸ್ಥ ಶನಿ ಅಂದ್ರೆ ಕರ್ಮಸ್ಥಾನ. ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಅಲ್ಪ ಸ್ವಲ್ಪ ವಿಘ್ನ ಆಗಬಹುದು ಅಷ್ಟೇ ವಿನಃ ತುಂಬಾ ಮಹಾನುಭಾವನ ಒಂದು ವೀಕ್ಷಣೆ ಅಂತಕ್ಕಂಥದ್ದು ಆ ಒಂದು ಮಿಥುನ ರಾಶಿಯವರಿಗೆ ಬರೋದಿಲ್ಲ. ಮತ್ತೆ ಕಟಕ ರಾಶಿ. ಕಟಕ ರಾಶಿಗೆ ಇಲ್ಲಿ ನವಮ ಶನಿ ಅಂತ ಕೊಟ್ಟಿದ್ದೀನಿ. ನವಮ ಶನಿ ಅಂತ ಹೇಳಿದ್ರೆ ಭಾಗ್ಯ ಶನಿ ಅಂತ ಹೇಳ್ಬಿಟ್ಟು, ಆ ನವಮ ಶನಿ ಕೂಡ ಅಷ್ಟೇನು ಅವರಿಗೆ ಕ್ರೂರತ್ವ ಇರೋದಿಲ್ಲ. ಅವ್ರಿಗೂ ಸಹ 100 ಭಾಗದಲ್ಲಿ 60 ಭಾಗದಷ್ಟು ಕೆಲಸ ಕಾರ್ಯಗಳಿಗೆ ಯಾವುದೇ ತೊಂದರೆ ಇರೋದಿಲ್ಲ. ಇನ್ನೊಂದು ಭಾಗ್ಯ ಶನಿ ಅಂತ ಹೇಳಿದ್ರೆ ಬರ್ತಕ್ಕಂಥ ಅವರಿಗೆ ಹಣಕಾಸಿನ ವ್ಯವಸ್ಥೆಗಳಲ್ಲೂ ಕೂಡ ಮಹಾನುಭಾವನವರಿಗೆ ಅನುಕೂಲ ಮಾಡಿಕೊಡ್ತಾನೆ. ಇನ್ನೊಂದು ಸಿಂಹ ರಾಶಿಗೆ ಅಷ್ಟಮ ಶನಿ ಅಂತಿದೆ. ಮಾಮೂಲಾಗಿ ಜನರು ಹೇಳ್ತಾ ಇದ್ದಾನೆ, ಅಪ್ಪ ನಿನಗೆ 7ನೇ ಮನೆಯಲ್ಲಿದೆ, ನಿನಗೆ 8ನೇ ಮನೆಯಲ್ಲಿ ಶನಿ ಮಹಾತ್ಮ ನಿಧಾನಪ್ಪ, ನಿನಗೆ ಹುಷಾರಾಗಿರು ಅಂತ ಹೇಳ್ಬಿಟ್ಟು. ಅಷ್ಟಮ ಶನಿ ಅಂತ ಹೇಳಿದ್ರೆ ನಾನಾ ವಿಧವಾಗಿರ್ತಕ್ಕಂಥ ನಾವು ಕಷ್ಟಗಳು ನಷ್ಟಗಳು ಅನುಭವಿಸ್ಬೇಕಾಗತ್ತೆ. ಯಾವ ಕೆಲಸ ಕಾರ್ಯಗಳಲ್ಲೂ ಕೂಡ ನಮಗೆ ಬೇಗನೆ ಫಲದಾಯಕವು ನಮಗೆ ಸಿಗೋದಿಲ್ಲ. ಸಪ್ತಮ ಶನಿ. ಸಪ್ತಮ ಶನಿ ಅಂತ ಹೇಳಿದ್ರೆ ಇದು ಕೂಡ ಅಷ್ಟೇ ನಷ್ಟ ಆಗತ್ತೆ ನಮಗೆ. ಸಪ್ತಮ ಅಂತ ಹೇಳಿದ್ರೆ ಕಳತ್ರ ಅಂತ ಹೇಳಿ. ಕಳತ್ರ ಅಂತ ಹೇಳಿದ್ರೆ ದಾಂಪತ್ಯದಲ್ಲಿ, ಕುಟುಂಬದಲ್ಲಿ ಸಮಸ್ಯೆಗಳು ನಮಗೆ ಎದುರಾಗತ್ತೆ. ಅದಕ್ಕೂ ಕೂಡ ನಾವು ಶಾಂತಿ ಕಾರ್ಯಗಳನ್ನು ಮಾಡಿಸ್ಕೋಬೇಕಾಗತ್ತೆ. ಕನ್ಯಾ ಆದ್ಮೇಲೆ ತುಲಾರಾಶಿ. ತುಲಾರಾಶಿಗೆ ತುಂಬಾ ಅದ್ಭುತವಾಗಿದೆ. ಆವಾಗಲೇ ಯಾವ ರೀತಿಯಾಗಿ ನಾನು ವೃಷಭ ರಾಶಿಗೆ ಉಚ್ಚಾರಣೆ ಮಾಡಿದ್ನೋ ತುಲಾರಾಶಿಗೆ ತುಂಬಾ ಚೆನ್ನಾಗಿದೆ. ತುಲಾರಾಶಿಗೆ ಮಹಾನುಭಾವನು 6ನೇ ಮನೆಯಲ್ಲಿ ಬರ್ತಾನೆ. ಅವರಿಗೆ ಉದ್ಯೋಗ, ವ್ಯಾಪಾರ, ವ್ಯವಹಾರ, ವಿದ್ಯಾಭ್ಯಾಸ, ಹೊಸದಾಗಿ ಮದುವೆ ಕಾರ್ಯಗಳಾಗಿದ್ರೆ ಅವರಿಗೆ ಸಂತಾನ, ದಾಂಪತ್ಯದಲ್ಲಿ ಸುಖ ಶಾಂತಿ, ಅಪಾರವಾಗಿರ್ತಕ್ಕಂಥ ಅವರಿಗೆ ಧನಕನಕ ವಸ್ತುವಾಹನಾದಿಗಳು ಒದಗಿ ಬರುತ್ತೆ. ತುಲಾ ರಾಶಿ ಆದ್ಮೇಲೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಎಲ್ಲಿ ಬರುತ್ತಪ್ಪ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಬರುತ್ತೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಪಂಚಮ ಶನಿ. ಪಂಚಮ ಶನಿ ಅಂತ ಹೇಳಿದ್ರೆ ನಮ್ಮ ಜೊತೆಯಲ್ಲಿರೋರೇ ನಮಗೆ ಕೀಳು ಬಯಸ್ತಕ್ಕಂಥದ್ದು, ಸ್ನೇಹಿತರಿಂದ ನಮಗೆ ಅಡಚಣೆ ಆಗ್ತಕ್ಕಂಥದ್ದು. ಪಂಚಮ ಶನಿ ಅಂತ ಹೇಳಿದ್ರೆ ಹೇಳ್ಬೇಕು ಅಂತ ಹೇಳಿದ್ರೆ ಸಂತಾನ ವಿಚಾರ, ಮದುವೆ ಆಗಿರ್ತಕ್ಕಂಥವರಿಗೆ ಸಂತಾನ ವಿಚಾರದಲ್ಲಿ ನಿಧಾನ ಆಗಬಹುದು, ಶುಭ ಕಾರ್ಯಗಳು ಅಡ್ಡಿ ಆತಂಕಗಳು ಕೂಡ ಅವರು ಎದುರಿಸಬಹುದು. ಅದು ಪಂಚಮಿ ಶನಿ ಅಂತ ಹೇಳ್ತೀವಿ. ಪಂಚಮಿ ಶನಿ ಕೂಡ ಅಷ್ಟೇ, ಎಲ್ಲೇ ಕೂಡ ನಾವು ಕಾರ್ಯಾರ್ಥವಾಗಿ ಕೆಲಸ ಕಾರ್ಯಗಳ ಮೇಲೆ ಹೊರಟಾಗ ನಮ್ಮ ಕೆಲಸ ಕಾರ್ಯಗಳು ನಿಧಾನ ಆಗತ್ತೆ 2 ವರ್ಷ. ತದನಂತರ ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಅರ್ಧಾಷ್ಟಮ ಶನಿ ಅಂತ ಹೇಳ್ತಾರೆ. 4ನೇ ಮನೆಯಲ್ಲಿ ಈ ಧನುಸ್ಸು ರಾಶಿಯವರಿಗೆ 4ನೇ ಮನೆಯಲ್ಲಿ ಶನಿ ಇರೋದ್ರಿಂದ ಇವ್ರಿಗೂ ಕೂಡ ಅಷ್ಟೇ, ಆರೋಗ್ಯ ವಿಚಾರದಲ್ಲಿ ಕೂಡ ಅಷ್ಟೇ, ಮಾಡ್ತಕ್ಕಂಥ ಹೊಸದಾಗಿ ಏನೇ ಒಂದು ಕಾರ್ಯಗಳು ಅವರು ಮಾಡ್ತಾ ಇರೋದ್ರಲ್ಲಿ ಅದು ಅರ್ಧಂಬರ್ಧದಲ್ಲಿ ನಿಲ್ತಕ್ಕಂಥ ಒಂದು ಸಂದರ್ಭ ಒದಗಿ ಬರುತ್ತೆ. ಅದರಿಂದ ಮುಂದೆ ಈ ಧನುಸ್ಸು ರಾಶಿಯವರಿಗೆ ಗುರು ಮಹಾತ್ಮನು ಚೆನ್ನಾಗಿದ್ದಾನೆ. ಗುರು ಚೆನ್ನಾಗಿರೋದ್ರಿಂದ ಮೇ 15ರ ಮೇಲೆ ಕೂಡ ಅಷ್ಟೇ, ಈ 2025 ಅಲ್ಲಿ ಏನು ಅವರಿಗೆ ಧನುಸ್ಸು ರಾಶಿಯವರಿಗೆ ಏನು ಅಷ್ಟೇನು ಅಡಚಣೆಗಳು ಬರೋದಿಲ್ಲ. ನಮಗೆ ಶನಿ ಸರಿ ಇಲ್ಲದೆ ಇದ್ರೂ ಕೂಡ ಗುರುಬಲ ಇದ್ರೆ ನಮಗೆ ಆ ಮಹಾನುಭಾವನನ್ನ ತಡೀತಾನಂತೆ. ಅದಕ್ಕೆ ನಾವು ಗುರುವಿನ ಒಂದು ಆಶೀರ್ವಾದ ಅಂತಕ್ಕಂಥದ್ದು ಅಷ್ಟು ವಿಶೇಷ ಇರತ್ತೆ. ಧನುಸ್ಸು ರಾಶಿಯವರಿಗೆ 4ನೇ ಮನೆಯಲ್ಲಿ ಮಹಾನುಭಾವನು ಕೂತ್ಕೊಂಡಿದ್ರು ಕೂಡ ಈ ವರ್ಷದಲ್ಲಿ ಏನು ಅವರಿಗೆ ಅಡಚಣೆಗಳಿರೋದಿಲ್ಲ. ತದನಂತರ ಬರ್ತಕ್ಕಂಥದ್ದು ಮಕರ ರಾಶಿ. ಈ ಮಕರ ರಾಶಿಗೆ ಮಹಾನುಭಾವನು 7 ವರ್ಷ ಏನು 10 ವರ್ಷಗಳ ಕಾಲ ಅವ್ರ ಕೆಲಸ ಕಾರ್ಯಗಳಲ್ಲಿ ತುಂಬಾ ಅಪಾರವಾಗಿರ್ತಕ್ಕಂಥ ನಷ್ಟ, ಶಾಂತಿ ಇರಲಿಲ್ಲ, ನೆಮ್ಮದಿ ಇರಲಿಲ್ಲ, ಕುಟುಂಬದಲ್ಲಿ ಎಲ್ಲಾ ರೀತಿಯಲ್ಲಿ ಕೋರ್ಟು ಕಚೇರಿ ಅಡಚಣೆ, ಅವ್ರನ್ನ ಶೋಧನೆ ಮಾಡಿಬಿಟ್ಟ ಮಕರ ರಾಶಿಯವ್ರನ್ನ. ಆದರೆ ಇವಾಗ ಮಕರ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಮೂರನೇ ಮನೆಯಲ್ಲಿ ಮಹಾನುಭಾವನು ಕುಳಿತುಕೊಳ್ಳೋದ್ರಿಂದ ಅವರ ಕೆಲಸ ಕಾರ್ಯಗಳು ಮನೆಯಲ್ಲಿದ್ರೂ ಕೂಡ ಸುಗಮವಾಗಿ ಅವರಿಗೆ ಕಾರ್ಯಗಳು ನೆರವೇರಿಸ್ಕೊಡ್ತಾನೆ. ಭಾತೃಗಳಿಂದ, ಅಣ್ಣ ತಮ್ಮಂದಿರುಗಳಿಂದ, ಏನೇ ದಾಯಾದಿಗಳಿಂದ ಅವರಿಗೆ ಏನೇ ಅಡಚಣೆಗಳು, ಕೋರ್ಟು ಕಚೇರಿ ವ್ಯವಹಾರಗಳು, ಉದ್ಯೋಗದ ಸಮಸ್ಯೆ, ಅನಾರೋಗ್ಯ ಯಾವುದೇ ಇದ್ರೂ ಕೂಡ ಅದಕ್ಕೆಲ್ಲ ಸ್ವಾಮಿ ಮುಕ್ತಿ ಕೊಟ್ಟು ಅವರಿಗೆ ಅಪಾರವಾಗಿರ್ತಕ್ಕಂಥ ಒಂದು ಸಂಪತ್ತನ್ನು ಮಹಾತ್ಮನು ಕೊಡ್ತಾನೆ. ತದನಂತರ ಕುಂಭರಾಶಿ. ಕುಂಭರಾಶಿಗೆ ಸಾಡೆ ಸಾತಿ ಇದೆ. ಕುಂಭರಾಶಿಯವರು ಹೆಚ್ಚು ಕಮ್ಮಿ 5 ವರ್ಷ ಮುಕ್ತಾಯ ಆಗಿದೆ. 7.5 ವರ್ಷದಲ್ಲಿ 5 ವರ್ಷ ಮುಕ್ತಾಯ ಆಗಿರ್ತಕ್ಕಂಥವ್ರು ಕುಂಭರಾಶಿಗೆ. ಯಾಕಪ್ಪ ಅಂದ್ರೆ ಸಾಡೆ ಸಾತಿ ಅಂತ ಹೇಳಿದ್ರೆ 12ನೇ ಮನೆ, 1ನೇ ಮನೆ ಮತ್ತೆ 2ನೇ ಮನೆ. ಒಂದೊಂದು ಮನೆಯಲ್ಲಿ ನಾವು 2 ವರ್ಷಗಳ ಕಾಲ ನಾವು ಲೆಕ್ಕ ಹಾಕೊಂಡ್ರೆ 3 ರಾಶಿಗಳಲ್ಲಿ ಕೂಡ 7.5 ವರ್ಷ ಆಗತ್ತೆ. ಆ ರೀತಿಯಾಗಿ ಅವ್ರಿಗೆ 5 ವರ್ಷ ಮುಕ್ತಾಯ ಆಗಿದೆ. ಕುಂಭರಾಶಿಯವರಿಗೆ 5 ವರ್ಷಗಳ ಕಾಲ ಮುಕ್ತಾಯ ಆಗಿದೆ. ಏನು ಅಂತ ಹೇಳಿದ್ರೆ, ಫಸ್ಟ್ ಮೊದಲನೇದಾಗಿ 2.5 ವರ್ಷ, ಮೊದಲು ಮಧ್ಯ ಅದೊಂದು 2.5 ವರ್ಷ, 5 ವರ್ಷ ಮುಕ್ತಾಯ ಆಗಿದೆ. ಇವಾಗ ಅಂತ್ಯಕಾಲ ಅಂತ ಹೇಳಿದ್ರೆ ಇನ್ನು 2ರಿಂದ 3 ವರ್ಷಗಳ ಕಾಲ ಅವ್ರ ಸಹನೆಯಿಂದ ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನ್ಯಾಯಯುತವಾಗಿ ಮುಂದುವರೆದ್ರೆ ಅವರಿಗೆ ಸಮಸ್ಯೆಗಳು ಬರೋದಿಲ್ಲ. ಯಾಕಂದ್ರೆ ಮಕರ ಕುಂಭರಾಶಿಗಳಿಗೆ ಅಧಿಪತಿಯಾಗಿರ್ತಕ್ಕಂಥ ಮಹಾತ್ಮನು ಅಷ್ಟಾಗಿ ಅವ್ರನ್ನ ಪೀಡಿಸೋದಿಲ್ಲ. ಕೊನೆಯದಾಗಿ ಮೀನರಾಶಿ. ಈ ಮೀನರಾಶಿಯಲ್ಲಿ ಇವಾಗ ಮಹಾನುಭಾವನು ಮೊನ್ನೆ 29ನೇ ತಾರೀಕು ಹೋದ ತಿಂಗಳು ಬಂದು ರಾತ್ರಿ 9:30 ಗಂಟೆಯಲ್ಲಿ ಆ ಮೀನರಾಶಿಯಲ್ಲಿ ಬಂದು ಕುಳಿತುಕೊಳ್ತಾನೆ. ಆ ಮೀನರ ಪ್ರತಿಯೊಂದು ರಾಶಿಗೂ ಕೂಡ 9 ಪಾದಗಳಿರತ್ತೆ. ಅಶ್ವಿನಿ, ಭರಣಿ, ಕೃತಿಕಾ, ಮೃಗಶಿರ ಅಂತ ಹೇಳ್ಬಿಟ್ಟು. ಆ ರೀತಿಯಾಗಿ ಆ ಮೀನರಾಶಿಯಲ್ಲಿ ಬಂದಿರತಕ್ಕಂಥ ನಕ್ಷತ್ರದಲ್ಲಿ ಯಾವತ್ತೇ ಆಗ್ಲಿ ಮಹಾನುಭಾವನು ಯಾವ ನಕ್ಷತ್ರದಲ್ಲಿ ಇರ್ತಾನೋ ಆ ನಕ್ಷತ್ರದವರಿಗೆ ಅಡಚಣೆಗಳು, ಪರೀಕ್ಷೆಗಳು, ತೊಂದರೆಗಳಿರತ್ತೆ. ಅದನ್ನು ಗಮನಿಸ್ಕೋಬೇಕು. ಈ ಮೀನರಾಶಿಯವರಿಗೆ ಇವಾಗ 2.5 ವರ್ಷ ಮುಕ್ತಾಯ ಆಗಿದೆ. ಇನ್ನು ಇರ್ತಕ್ಕಂಥದ್ದು 5 ವರ್ಷ. 5 ವರ್ಷಗಳು ಅವ್ರ ಸಹನೆಯಿಂದ, ಭಕ್ತಿ ಭಾವನೆಯಿಂದ ಶನಿವಾರದ ದಿನ ಮಹಾನುಭಾವನನ್ನ ಆರಾಧನೆ ಇತ್ಯಾದಿಗಳು ಮಾಡ್ತಾ ಇದ್ದ ಪಕ್ಷದಲ್ಲಿ ಭಗವಂತ ಅವ್ರಿಗೂ ಕೂಡ ಒಳ್ಳೇದು ಮಾಡ್ತಾನೆ. ಅದರಿಂದ ಈ ಒಂದು ದ್ವಾದಶ ರಾಶಿಗಳಲ್ಲಿ ಈ ರೀತಿಯಾಗಿ ಫಲಾಫಲಗಳು ನಾವು ನೋಡಿದ್ದೇವೆ. ಮುಂದೆ ಇದಕ್ಕೆ ಯಾವ ರೀತಿಯಾಗಿ ನಾವು ಶಾಂತಿ ಕಾರ್ಯಗಳು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತೀವಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಓಂ ನಮೋ ಲಕ್ಷ್ಮೀನಾರಸಿಂಹಾಯ ನಮಃ. ವೀಕ್ಷಕರೇ, ಈ ದ್ವಾದಶ ರಾಶಿಗಳಲ್ಲಿ ಮಹಾನುಭಾವನು ಪ್ರತಿಯೊಂದು ನಿಮಗೆ ತಿಳಿಸಿದ್ದೀನಿ. ಯಾವ ರಾಶಿಯಲ್ಲಿದ್ದರೆ ಮಹಾನುಭಾವನು ಯಾವ ರೀತಿಯಾಗಿ ನಮಗೆ ಇರ್ತಾನೆ. ಅಷ್ಟಮ ಶನಿ, ಪಂಚಮ ಶನಿ, ಸಪ್ತಮ ಶನಿ ಅಂತ ಕೂಡ ನಾನು ಹೇಳಿದೆ. ಮೊದಲನೇದಾಗಿ ಈ ಸಾಡೆ ಸಾತಿ ಶನಿ ಯಾರು? ಕುಂಭ, ಮೀನ, ಮೇಷರಾಶಿಯವರಿಗೆ ಸಾಡೆ ಸಾತಿ ಇರ್ತಕ್ಕಂಥದ್ದು. ಎರಡನೇದೇನಪ್ಪ ಅಂತ ಹೇಳಿದ್ರೆ ಅರ್ಧಾಷ್ಟಮ ಶನಿ ಮತ್ತೆ ಪಂಚಮ ಶನಿ, ಸಪ್ತಮ ಶನಿ, ಅಷ್ಟಮ ಶನಿ. ಇವರಿಗೆಲ್ಲ ಕೂಡ ಮಹಾನುಭಾವನು ಸರಿ ಇಲ್ಲ. ಅದರ ಸಲುವಾಗಿ ಶ್ರೀ ಶಾಂತಿಧಾಮ ಶನೇಶ್ವರ ಸ್ವಾಮಿ ಕ್ಷೇತ್ರದಲ್ಲಿ ಈ ಬರ್ತಕ್ಕಂಥ 5/4/2024 ಶನಿವಾರ ಪ್ರಾತಃ ಕಾಲ ನಾವು ಶಾಂತಿ ಪೂಜಾ ಕಾರ್ಯಕ್ರಮಗಳೆಲ್ಲ ಈ ಸ್ವಾಮಿ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದೀವಿ. ತೈಲಾಭಿಷೇಕ, ಪಂಚಾಮೃತಾಭಿಷೇಕ, ನವಗ್ರಹ ಶಾಂತಿ, ಮತ್ತೆ ಶನೈಶ್ಚರ ಸ್ವಾಮಿಯ ತಿಲಹೋಮ, ಶನಿ ಮೃತ್ಯುಂಜಯ ಹೋಮ ಇತ್ಯಾದಿ ಕಾರ್ಯಕ್ರಮಗಳನ್ನೆಲ್ಲ ನಾವು ಶನಿವಾರದ ದಿನ ಈ ಒಂದು ಆಲಯದಲ್ಲಿ ಹಮ್ಮಿಕೊಂಡಿರೋದ್ರಿಂದ ಭಕ್ತಾದಿಗಳು ಯಾವ ರೀತಿಯಾಗಿ ಶನಿ ಅವರಿಗೆ ಅಡಚಣೆಯಲ್ಲಿದ್ದಾರೋ ರಾಶಿ ಪ್ರಭಾವದ ಮೇಲೆ ಅಂಥವರೆಲ್ಲ ಕೂಡ ಈ ದೇವಾಲಯಕ್ಕೆ ಆಗಮಿಸಿ ಅವರ ಒಂದು ಶಾಂತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಆ ಮಹಾನುಭಾವನ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದ್ದೀನಿ. ಆಮೇಲೆ ಈ ಮಹಾತ್ಮನು ಯಾರು, ಯಾಕೆ ಈ ಒಂದು ಪ್ರಪಂಚದಲ್ಲೆಲ್ಲ ಮಹಾನುಭಾವನನ್ನು ಕಂಡ್ರೆ ಯಾಕಪ್ಪ ನಮಗೆ ಅಷ್ಟು ಭಯ ಅಂತಕ್ಕಂಥದ್ದು ಯಾಕೆ ಅಂತ ಹೇಳಿದ್ರೆ, ವಿಧಿ ನಿಯಾಮಕ ಶನಿ ಅಂತ ಹೇಳ್ತಾರೆ.
ವಿಧಿ ಅಂತಕ್ಕಂಥದ್ದು ಕರ್ಮ. ಹಿಂದಿನ ಜನ್ಮದಲ್ಲಿ ನಾವು ಮಾಡಿಕೊಂಡು ಬಂದಿರತಕ್ಕಂಥ ಒಂದು ಕರ್ಮಗಳಿಗೆ ಈತ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ಅವರ ರಾಶಿಗೆ ಬಂದಾಗ ಅದರ ಒಂದು ಕರ್ಮದ ಮೇಲೆ ಫಲ ನೀಡ್ತಾನೆ. ಮತ್ತೆ ನ್ಯಾಯ ಮತ್ತೆ ನೀತಿಗೆ ಆಧಾರ ಸ್ತಂಭವಾಗಿರ್ತಕ್ಕಂಥ ಒಂದು ಮಹಾನುಭಾವ. ಯಾವ ಜನರು ಭಕ್ತಿ ಶ್ರದ್ಧೆಯಿಂದ ಯಾವುದೇ ಒಂದು ಅವರಿಗೆ ಇಷ್ಟವಾಗಿರ್ತಕ್ಕಂಥ ದೇವತೆಗಳನ್ನ ಅವರು ಭಕ್ತಿ ಶ್ರದ್ಧೆಯಿಂದ ಪೂಜೆ ಪುನಸ್ಕಾರ ಮಾಡಿ ಭಗವಂತನ ಒಂದು ಪ್ರಾರ್ಥನೆಗೆ ಒಳಪಡ್ತಾರೋ ಅಂತ ಅವರಿಗೆ ಮಹಾನುಭಾವನೆ ಎಲ್ಲ ಯಾವ ಗ್ರಹಗಳು ಕೂಡ ಅವರಿಗೆ ತೊಂದರೆ ಆಗೋದಿಲ್ಲ. ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನ್ಯಾಯಯುತವಾಗಿ ನಾವು ಮುಂದುವರಿಸ್ಕೊಂಡು ಹೋಗಬೇಕು. ಮಹಾತ್ಮನು ಬಂದ ತಕ್ಷಣ ಆ ಒಂದು ರಾಶಿ ಪ್ರಭಾವದ ಮೇಲೆ ಯಾವ ರೀತಿ ಇರುತ್ತಪ್ಪ ಅಂತ ಹೇಳಿದ್ರೆ, ಅವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಬಂದ್ಬಿಡುತ್ತೆ. ಅವರಿಗೆ ಕೋಪ, ಆವೇಶ, ಇದರಿಂದ ಇದನ್ನೆಲ್ಲ ಈ ಒಂದು ಅರಿಷಡ್ ವರ್ಗಗಳು, ಮನುಷ್ಯನು ಯಾವುದಕ್ಕಪ್ಪ ಸೋಲ್ತಾನೆ ಅಂತ ಹೇಳಿದ್ರೆ ಅರಿಷಡ್ ವರ್ಗಗಳ ಮೇಲೆ ಸೋತು ಬಿಡ್ತಾನೆ. ಈ ಒಂದು ಅರಿಷಡ್ ವರ್ಗಗಳು ಎಲ್ಲ ಅವನಲ್ಲಿ ತುಂಬಿಸ್ಬಿಡ್ತಾನೆ. ಕೋಪ, ಆವೇಶ, ಕ್ರೋಧ, ಕಾಮ ಪ್ರತಿಯೊಂದು ಯಾವಾಗ ಮನುಷ್ಯನಲ್ಲಿ ಅವು ಸೇರ್ಬಿಡುತ್ತೋ, ನಾನು ಏನ್ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಮಾನವ ಮರೆತು ಬಿಟ್ಟು ನಾನಾ ಕೆಲಸಗಳಿಗೆ ಕೈ ಹಾಕಿದಾಗ ಮಹಾನುಭಾವನು ಅವರನ್ನು ಶಿಕ್ಷೆಗೆ ಗುರಿಪಡಿಸ್ತಾನೆ. ಈ ಒಂದು ಮಹಾತ್ಮನನ್ನ ಭಕ್ತಿ ಶ್ರದ್ಧೆಯಿಂದ ಶನಿವಾರದ ದಿನ ಯಾರು ತೈಲಾಭಿಷೇಕ ಮಾಡ್ತಾರೋ, ತೈಲ ಅಂತಕ್ಕಂಥದ್ದು ಮಹಾತ್ಮನಿಗೆ ಅತಿ ಪ್ರೀತಿ. ಅದಕ್ಕೆ ಶನಿವಾರದ ದಿನ ನೋಡಿ, ನಾವೇನಾದ್ರೂ ಎಳ್ಳೆಣ್ಣೆ ಒಂಚೂರು ತಲೆಗೆ ಹಚ್ಕೊಂಡು ಅಭ್ಯಂಜನ ಸ್ನಾನ ಮಾಡ್ಕೊಂಡ್ರೆ ಅಷ್ಟು ನಮಗೆ ಮುಖದಲ್ಲಿ ವರ್ಚಸ್ಸು ಬರುತ್ತೆ. ಆ ಒಂದು ಎಳ್ಳೆಣ್ಣೆಯನ್ನು ಮಹಾತ್ಮನ ಮೇಲೆ ಯಾರು ಭಕ್ತಿ ಶ್ರದ್ಧೆಯಿಂದ ತೈಲಾಭಿಷೇಕ ಮಾಡಿಕೊಂಡು ಎಳ್ಳು ದಾನ, ಕರಿವಸ್ತ್ರ ದಾನ, ಗೋವುಗಳಿಗೆ ಮತ್ತೆ ಕೋತಿಗಳಿಗೆ ಪ್ರಸಾದ ನೀಡ್ತಕ್ಕಂಥದ್ದು, ಶನಿವಾರದ ದಿನ ಆಂಜನೇಯನ ಒಂದು ಪಠನೆ ಮಾಡೋದು, ಭಕ್ತಿ ಶ್ರದ್ಧೆಯಿಂದ ಆಂಜನೇಯ ಸ್ವಾಮಿನ ಆರಾಧನೆ ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಗಳೆಲ್ಲ ನಾವು ಮಾಡ್ತಾ ಇದ್ರೆ, ಹನುಮಾನ್ ಚಾಲೀಸ ಪಠನೆ ಮಾಡೋದು ಇತ್ಯಾದಿಗಳು ಆ ಸ್ವಾಮಿ ಮೇಲೆ ನಾವು ಅಪಾರವಾಗಿರ್ತಕ್ಕಂಥ ಭಕ್ತಿ ಪ್ರೀತಿಯನ್ನು ತೋರಿಸಿದಾಗ ಮಹಾತ್ಮನು ಯಾವುದೇ ರಾಶಿಯಲ್ಲಿದ್ರೂ ಕೂಡ ಅವರಿಗೆ ಯಾವುದೇ ಒಂದು ರೀತಿಯಲ್ಲಿ ಪ್ರಭಾವ ಬೀರೋದಿಲ್ಲ. ಅದರಿಂದ ಸಮಸ್ತ ನಾಗರಿಕರಿಗೆ ಕೊನೆಯದಾಗಿ ಹೇಳೋದೇನು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಾಗಬಹುದು, ನವ ದಂಪತಿಗಳಾಗಬಹುದು, ಸಂತಾನ ಇಲ್ಲದೆ ಇರತಕ್ಕಂಥವರು, ವ್ಯಾಪಾರಸ್ಥರು ಮತ್ತೆ ರಾಜಕೀಯದಲ್ಲಿರ್ತಕ್ಕಂಥ ಒಂದು ವ್ಯಕ್ತಿಗಳಿಗೂ ಕೂಡ ಯಾರನ್ನೂ ಕೂಡ ಮಹಾತ್ಮನ ಅವರ ರಾಶಿಯಲ್ಲಿದ್ದಾಗ ಅವ್ರನ್ನ ಪರೀಕ್ಷೆಗೆ ಒಳಪಡಿಸ್ತಾನೆ. ಅದರಿಂದ ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಮಹಾನುಭಾವನನ ಒಂದು ದರ್ಶನ ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಜೈ ಶನಿದೇವ.